ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Anumounika vlog. ಈ ವ್ಲಾಗಲ್ಲಿ ಬಂದರೆ ನಾನು ಅಮ್ಮ ಅವ್ರೂರಿಗೆ ಜಾತ್ರೆಗೆ ಹೋಗ್ತಿದ್ನಲ್ವ, ಆವಾಗ ಶೂಟ್ ಮಾಡಿರೋ vlog ಇದು. ಆಟೋದಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗ್ತಿದ್ದೆ. ಸ್ವಲ್ಪ ದೂರ ನಡ್ಕೊಂಡೇ ಹೋದೆ, ಲಗೇಜ್ ಇರೋದ್ರಿಂದ, ಅಂದರೆ ಒಂದೇ ಬ್ಯಾಗು ಆದರೂ ಸರಿ ನಡ್ಕೊಂಡು ಹೋಗೋಕ್ಕಾಗಿಲ್ಲ. ಆಟೋ ಬಂತು ಅಂತ ಆಟೋದಲ್ಲಿ ಹತ್ಕೊಂಡೆ. ಇನ್ನು ಅಲ್ಲೇ ಬಸ್ ಇಳ್ಕೊಂಡ್ಲು. ನನ್ನ ಮಗಳು ಕಾಲೇಜ್ಗೆ ಹೋಗಿದ್ಲು. ಬೆಂಗಳೂರು ಬಸ್ ಇಳ್ಕೊಂಡು ಹಾಗೆ ಬಂಗಾರಪೇಟೆ ಬಸ್ ಹತ್ತಿದ್ದೀರಿ. ಬಸ್ಸಿಗೆ ಟೈಮ್ ಆಗೋಗುತ್ತೆ ಅಂತ ಹೇಳಿನೇ ಅರ್ಧ ನಾನು ಆಟೋದಲ್ಲಿ ಬಂದುಬಿಟ್ಟೆ. ಇನ್ನು ಈಗ ಬಸ್ ಮಿಸ್ ಆಯಿತು ಅಂತಂದರೆ ಇನ್ನು ಒನ್ ಅವರ್ವರೆಗೂ ಬಸ್ ಇರೋದಿಲ್ಲ. ನಮ್ಮ ಮನೆಯವರು ನನ್ನ ಮಗನೂ ಬರಬೇಕಿತ್ತು, ಬಟ್ ಬರಲಿಲ್ಲ. ಸಂಡೇ ದಿವಸ ಆದರೆ ಬಂದಿರೋರು. ಇವತ್ತು ಮಂಗಳವಾರ ಆಗಿರೋದ್ರಿಂದ ಅವ್ರಿಗೆ ರಜಾ ಇಲ್ಲ. ಅವನು ಇನ್ನು ಕಾಲೇಜ್ ಮುಗಿಸ್ಕೊಂಡು ಬಂದು ಮತ್ತೆ ನಾಳೆ ಕಾಲೇಜ್ಗೆ ಹೋಗಬೇಕು ಅಂತ ಹೇಳಿ ನನ್ನ ಮಗನೂ ಬಂದಿಲ್ಲ, ನಮ್ಮ ಮನೆಯವರು ಬಂದಿಲ್ಲ. ಇನ್ನು ಅಮ್ಮ ಬೇಜಾರು ಮಾಡ್ಕೊತಾರೆ ಅಂತ ನನ್ನ ಮಗಳಿಗೆ ಒಂದು ದಿವಸ ರಜಾ ಹಾಕಿಸಿ ಅವಳು ಅವಳು ನಾನು ಇಬ್ಬರು ಬಂದ್ರಿ. ಬಂದ ತಕ್ಷಣವೇ ನೋಡಿ ಬೇಗ ಬೇಗ ಊಟ ಮಾಡ್ಕೊತಿದ್ದೀರಿ. ಊಟ ಮಾಡಿಕೊಂಡು ಕರ್ಗ ನೋಡೋದಕ್ಕೆ ಜಾತ್ರೆ ಒಳಗಡೆ ಹೋಗಬೇಕು. ಅಮ್ಮವ್ರ ರೋಡಲ್ಲಿ ಕರ್ಗ ಬರೋದಿಲ್ಲ, ಅದಕ್ಕೆ ದೇವಸ್ಥಾನದ ಹತ್ರನೇ ನೋಡ್ಕೊಂಡು ಬರೋಣ ಅಂತ ಹೇಳಿ ಎಲ್ಲ ಬೇಗ ಬೇಗ ಊಟ ಮಾಡ್ತಿದ್ರಿ. ಇವತ್ತು ಡಿನ್ನರ್ಗೆ ಬಂದು ವೈಟ್ ರೈಸು ರಸ ಮಾಡಿ ಅಲಸಂದೆ ಹಾಕಿ, ಆಲೂಗಡ್ಡೆ ಅಲಸಂದೆ ಹಾಕಿ ಹುಳಿ ಮಾಡಿದರು. ಮತ್ತು ಬಿಸಿ ಬಿಸಿಯಾಗಿ ಬಜ್ಜಿನೂ ಮಾಡಿದರು. ಇನ್ನು ಬಂದ ತಕ್ಷಣವೇ ಊಟ ರೆಡಿ ಇತ್ತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಟೀ ಕುಡಿದ್ಬಿಟ್ಟು ಊಟ ಮಾಡ್ಕೊಂಡ್ರಿ. ಊಟ ಮಾಡಿದ ತಕ್ಷಣ ಸಖತ್ ಸೆಕೆ ಆಗ್ತಿತ್ತು ಅಂತ ಹೊರಗಡೆ ಬಂದೆ. ನೋಡಿ, ಅಮ್ಮ ಅವ್ರ ಮನೆ ಇರೋ ರೋಡು ಒಬ್ಬರು ಹೊರಗಿಲ್ಲ, ಎಲ್ಲ ಒಳಗಡೆನೇ ಇದ್ದಾರೆ. ಆ ಸೆಕೆದಲ್ಲಿ ಹೆಂಗಪ್ಪ ಇದ್ದಾರೆ, ಒಂದು ಸ್ವಲ್ಪ ಹೊತ್ತು ಹೊರಗೆ ಬರ್ದಿರಾ ಅಂತ ಅಂದ್ಕೊಂಡೆ. ಇನ್ನು ಹೊರಗಡೆ ನಾನು ಅಮ್ಮ ಕೂತಿದ್ರಿ ಒಂದು ಸ್ವಲ್ಪ ಹೊತ್ತು. ಹಾಗೆ ಅಮ್ಮ ಅವ್ರ ಫ್ರೆಂಡ್ ಬಂದರು. ಇವರು ಅಮ್ಮಗೆ ತುಂಬ ಕ್ಲೋಸ್ ಫ್ರೆಂಡು, ಒಂದೇ ಹತ್ರ ಇದ್ದವರು ಇವರಿಬ್ರು. ಅಂದರೆ ಬೇರೆ ಮನೆಯಲ್ಲಿ ಇರಬೇಕಾದ್ರೆ ಒಂದೇ ರೋಡಲ್ಲಿ ಪಕ್ಕ ಪಕ್ಕ ಇದ್ದವರು. ಇವತ್ತು ಅವ್ರ ಮಗನಿಗೆ ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಅಂತ ಬಂದರು. ನಾನು ಇದ್ದೀನಿ, ಹಾಗೆ ಕೊಟ್ಬಿಡೋಣ ಅಂತ ಹೇಳಿ ಮಾತಾಡಿಕೊಂಡು ಕೊಡ್ತಿದ್ರು. ಇನ್ನು ಪೌರ್ಣಮಿ ದಿವಸನೇ ಯಾವಾಗೂ ಬಂಗಾರಪೇಟೆಯಲ್ಲಿ ಕರ್ಗ ಹಾಕೋದು. ಹುಣ್ಣಿಮೆಗೆ ನೋಡಿ ಚಂದ್ರ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂತ ಸ್ವಲ್ಪ ವೀಡಿಯೋ ತಗೊಂಡೆ. ಇನ್ನು ಹಾಗೆ ಒಂದು ಸ್ವಲ್ಪ ಹೊತ್ತು ಆ ಆಂಟಿ ಹೋಗಿದ ತಕ್ಷಣವೇ ಒಂದೊಂದು ಗ್ಲಾಸ್ ಕಾಫಿ ಕುಡ್ಕೊಂಡ್ರಿ. ಯಾಕೋ ಸಖತ್ ಸೆಕೆ ಆಗ್ತಿತ್ತು, ಆದರೂ ಸರಿ ತಲೆ ಜಾಸ್ತಿ ನೋವ್ತಿದೆ ಅಂತ ಹೇಳಿ ಒಂದು ಗ್ಲಾಸ್ ಕಾಫಿ ಕುಡ್ಕೊಂಡು ಇನ್ನು ಜಾತ್ರೆ ಒಳಗಡೆ ಹೋದ್ರಿ. ನಾವು ಸ್ಟಾರ್ಟ್ ಆಗೋದ್ರ ಒಳಗಡೆ ಒಂಬತ್ತುವರೆ ಆಗಿತ್ತು. ಇನ್ನೊಂದು ಅವರಲ್ಲಿ ಕರ್ಗ ಎತ್ತಾರೆ, ಅದನ್ನು ನೋಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ದು. ಇದು ನೋಡಿ ಕರ್ಗ ದೇವಸ್ಥಾನ. ನಾನು ವಿಡಿಯೋ ಹಾಗೆ ಕೊಡ್ತಿದ್ದೀನಿ. ಜಾತ್ರೆ ಅಂದಮೇಲೆ ಸ್ವಲ್ಪ ಸೌಂಡು ಅದು ಇದು ಇದ್ರೇ ಕೇಳೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ನನ್ನ ವಾಯ್ಸ್ನು ಕೊಟ್ಟು ಹಾಗೆ ಅಲ್ಲಿ ಜಾತ್ರೆ ವಾಯ್ಸನ್ನು ಒಂದು ಸ್ವಲ್ಪ ಹಾಗೆ ಕೊಟ್ಟಿದ್ದೀನಿ. ಅಂಗಡಿಗಳೆಲ್ಲ ಸ್ವಲ್ಪ ಕಡಿಮೆನೇ ಇರುತ್ತೆ, ಯಾಕಂದರೆ ಜಾಸ್ತಿ ಜಾಗ ಇಲ್ಲ ಅಂಗಡಿಗಳಿರೋದಕ್ಕೆ, ಅದಕ್ಕೆ ಅಂಗಡಿಗಳು ಕಡಿಮೆ ಇರುತ್ತೆ. ಆದರೆ ಕರ್ಗ ಮಾತ್ರ ಚೆನ್ನಾಗಾಗುತ್ತೆ ಇಲ್ಲಿ ಬಂಗಾರಪೇಟೆಯಲ್ಲಿ. ಇನ್ನು ಕರ್ಗನೂ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಸ್ವಲ್ಪ ಶಾಪಿಂಗ್ ಇದ್ದರೆ ಮಕ್ಕಳಿಗೆ ಏನಾದರೂ ತಗೊತಾರೇನೋ ಅಂತ ಒಂದು ರೌಂಡ್ ಹಾಕ್ತಾಯಿದ್ರಿ. ಸಖತ್ ಜನ ಇದ್ದರು, ಯಾಕಂದರೆ ಕರ್ಗ ಎತ್ತೋ ಟೈಮ್ ಆಗಿರೋದ್ರಿಂದ.
ಸುಮಾರು ಜನ ಇದ್ದಾರೆ, ಎಲ್ಲ ತುಂಬೋಗಿದ್ರು. ಇನ್ನು ಈ ತೋರಣ ಒಂದು ತಗೊತಿದ್ದೆ, ಇನ್ನೂರೈವತ್ತು ರೂಪಾಯಿಗೆ ಕೊಟ್ಟರು ಅವರು. ನಾನ್ನೂರು ರೂಪಾಯಿ ಹೇಳಿದ್ರು, ಇನ್ನೂರು ರೂಪಾಯಿ ಕೇಳಿದ್ರು ಅಮ್ಮ. ಇನ್ನು ಕೊಡಲ್ಲ ಅಂತಂದರು, ಇನ್ನು ಐವತ್ತು ರೂಪಾಯಿ ಹಾಕಿ ಕೊಟ್ಟಿದ್ದು. ತುಂಬ ಚೆನ್ನಾಗಿತ್ತು, ಒಂದು ಜೊತೆ ಮನೆಗೆ ಬೇಕಾಗುತ್ತೆ ಅಂತ ಹೇಳಿ ತಗೊಂಡೆ. ಇನ್ನು ದೇವ್ರದ್ದು ಪಲ್ಲಕ್ಕಿಗಳನ್ನೆಲ್ಲ ಹಾಗೆ ತೋರಿಸ್ಕೊಂಡು ವಿಡಿಯೋ ಮಾಡ್ತಿದ್ದೆ. ನೋಡಿ, ಇಲ್ಲಿ ಸರಿಯಾಗಿ ಕರ್ಗ ಹಾಡುತ್ತೆ. ಅಂದರೆ ಅಲ್ಲಿ ಒಂದು ಸ್ವಲ್ಪ ಸ್ಟೇಜ್ ಹಾಕಿ ಬಿಟ್ಟಿದ್ದಾರೆ. ಒಂದು ಹಾಫ್ ಆನ್ ಅವರು ಫಸ್ಟು ಅಲ್ಲಿ ಕರ್ಗ ಹಾಡಿದ್ದ ಆದಮೇಲೆ ಊರೆಲ್ಲನೂ ರೌಂಡ್ ಹಾಕ್ಕೊಂಬರೋದಕ್ಕೆ ಹೋಗುತ್ತೆ. ಪಲ್ಲಕ್ಕಿಗಳು ಅಷ್ಟೇ, ನಾವು ಹೋಗೋದ್ರೊಳಗೆಲ್ಲ ರೆಡಿ ಆಗಿತ್ತು ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊತಿದ್ದೆ. ಇನ್ನು ಕರ್ಗನೂ ಸ್ಟಾರ್ಟ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡ ಕರ್ಗನೋ ಬಂಗಾರಪೇಟೆಯಲ್ಲಿ. ಒಂದು ಸ್ವಲ್ಪ ಜನ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಕರ್ಗ ನೋಡಿಕೊಂಡು ವಿಡಿಯೋ ಮಾಡ್ಕೊಂಡು ಮನೆಗೆ ಬರೋದ್ರೊಳಗಡೆ ಒಂದು ಗಂಟೆ ಆಗೋಯ್ತು. ನಿದ್ದೆ ಬರಲಿಲ್ಲ, ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅದು ಯಾವಾಗ ಮಲಗಿದ್ರಿ ಅಂತಲೇ ಗೊತ್ತಿಲ್ಲ. ಇನ್ನು ಬೆಳಿಗ್ಗೆ ಎದ್ದೋಳಿದ್ದು ಸ್ವಲ್ಪ ಲೇಟಾಗೆ ಎದ್ದೋಳಿದ್ರಿ, ಏಳುವರೆ ಆಗೋಗಿತ್ತು. ಎದ್ದಿದ ತಕ್ಷಣವೇ ನಮ್ಮ ಅತ್ತಿಗೆ ಕಾಫಿ ಟೀ ಎಲ್ಲ ಮಾಡಿಕೊಟ್ಬಿಟ್ರು. ಬ್ರೇಕ್ಫಾಸ್ಟ್ಗೆ ದೋಸೆಗೆ ಹಾಕಿದ್ರು. ಇನ್ನು ದೋಸೆನೂ ಚಿಕನ್ ಸಾರು ಮಾಡ್ತಿದ್ದಾರೆ. ಕಾಂಬಿನೇಷನ್ ಎರಡಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವ್ನು ನೋಡಿ, ನಮ್ಮ ಅತ್ತಿಗೆ ಅವ್ರ ತಂಗಿ ಮಗ, ಸಖತ್ ತರಲೆ. ಎಷ್ಟು ತರಲೆ ಅಂದರೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ತರಲೆ. ಏನೋ ಒಂದು ತರಲೆ ಮಾಡಿಬಿಡ್ತಾನೆ, ಮತ್ತು ನಗದ್ಬಿಟ್ಟು ಎಲ್ರೂ ನಗಿಸ್ಬಿಡ್ತಾನೆ ಇವನು, ಅಷ್ಟು ಕಿಲಾಡಿ ಇದ್ದಾನೆ. ಇನ್ನು ಅವನನ್ನು ನೋಡಿಕೊಂಡು ಹಾಗೆ ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ. ಹಾಗೆ ನಮ್ಮ ಅತ್ತಿಗೆನೂ ಸಾಂಬಾರ್ಗೆ ಇಟ್ಬಿಡ್ತಿದ್ರು ಚಿಕನ್ ಸಾಂಬಾರಿಗೆ. ಪಕೋಡ ಇದ್ದರೆ ಆ ಪಕೋಡನ ಹಾಕ್ಕೊಂಡು ಈ ರೀತಿ ನಮಗೆಲ್ರಿಗೂ ಕೊಡ್ತಿದ್ದಾನೆ, ಪ್ರಸಾದ ಅಂತೆ ತಿನ್ನಬೇಕು ಅಂತ ಹೇಳ್ತಿದ್ದಾನೆ. ನಮ್ಮ ಮನಿಕಾಗೆ ವಿಡಿಯೋ ತೆಗಿಯೋಕ್ಕೆ ಹೇಳ್ಬಿಟ್ಟು ನಾನು ನಮ್ಮ ಅತ್ತಿಗೆಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿದೆ. ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಸಾಂಬಾರು ಮಾಡ್ತಿದ್ದಾಳಲ್ವ, ಸ್ವಲ್ಪ ಹೆಲ್ಪ್ ಏನಾದರೂ ಮಾಡ್ಬೋದು ಅಂತ ಮಾಡಿಕೊಡ್ತಿದ್ದೆ ಕಿಚನಲ್ಲಿ. ವಿಡಿಯೋ ತೆಗಿ ಅಂತಂದರೆ ಫುಲ್ಲು ಸರ್ಜಾ ಮೇಲೆ ಹತ್ಬಿಟ್ಟು ತೆಗಿತಾ ಇದ್ದಾಳೆ ವಿಡಿಯೋ. ಅಲ್ಲಿಂದ ಬಿದ್ದರೆ ಏನಾಗುತ್ತೆ ಅಂದರೆ ವಿಡಿಯೋ ಹೀಗೆ ತೆಗೆದ್ರೇ ಚೆನ್ನಾಗಿ ಕಾಣೋದು ಅಂತಂತಿದ್ದಾರೆ. ಇವನು ನೋಡಿ ಹಾಯ್ ಹೇಳು ಅಂತಂದರೆ ಎಷ್ಟು ಚೆನ್ನಾಗಿ ಕ್ಯಾಮ್ರಾಗೆ ಹಾಯ್ ಹೇಳ್ತಿದ್ದಾನೆ. ಇನ್ನು ನಮ್ಮ ಅತ್ತಿಗೆ ಮಧ್ಯಾಹ್ನಕ್ಕೆ ಊಟನೂ ರೆಡಿ ಮಾಡಿಬಿಟ್ರು, ಬಿರಿಯಾನಿ ಮಾಡಿ ಕಬಾಬ್ ಮಾಡಿದ್ರು. ಇನ್ನು ನಾವು ಊರಿಗೆ ರೆಡಿ ಆಗ್ತಿದ್ದೀರಿ. ನನ್ನ ಮಗಳಿಗೇನೋ ಬರ್ಕೊಳ್ಳೋದಿದೆಯಂತೆ, ಸಂಜೆಗೆ ಹೋಗೋಣ ಅಂತ ಅಂದ್ಕೊಂಡ್ರಿ, ಇನ್ನು ಅವಳಿಗೇನೋ ಬರ್ಕೊಳ್ಳೋದಿದೆ ಅಂತ ಹೇಳಿ ರೆಡಿಯಾಗಿ ಬಂದ್ರಿ.
ಫ್ರೆಂಡ್ಸ್ ಹಾಯ್, ಇವಾಗ ಊರಲ್ಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು, ಅಂತಂದರೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಇವಾಗ ತಾನೇ ಸ್ವಲ್ಪ ಹೊತ್ತಾಯಿತು ಮನೆಗೆ ಬಂದು.
ಹೋಗ್ಬೇಕಾದ್ರೆ
ಒಂದು ಬ್ಯಾಗ್ ತಗೊಂಡೋಗಿದ್ದೆ, ಅದು ಹ್ಯಾಂಡ್ ಬ್ಯಾಗಲ್ಲೇ ನಂದೊಂದು ಡ್ರೆಸ್ ಇಟ್ಕೊಂಡು ನನ್ನ ಮಗಳಿಗೊಂದು ಡ್ರೆಸ್ ಎತ್ಕೊಂಡು ಹೋಗಿದ್ದಿದ್ದು ಅಷ್ಟೇ. ಬರಬೇಕಾದ್ರೆ ನಮ್ಮ ಅತ್ತಿಗೆನೂ ನಮ್ಮಮ್ಮ ಸೇರಿ ಇನ್ನೊಂದು ಬ್ಯಾಗ್ ರೆಡಿ ಮಾಡ್ತಾರೆ. ಯಾವಾಗ ಊರಿಗೆ ಹೋದ್ರೂ ಅಷ್ಟೇ, ಹೋಗೋದು ಒಂದು ಲಗೇಜಲ್ಲಿ, ಬರೋದು ಎರಡು ಲಗೇಜಲ್ಲಿ. ನೋಡಿ ಏನೇನು ಕೊಟ್ಟು ಕಳಿಸಿದ್ದಾರೆ. ಸ್ವೀಟ್ ಅಂತೆ, ಪಕೋಡ ಮತ್ತು ಬಿರಿಯಾನಿ, ಕಬಾಬು. ನಮ್ಮ ಮನೆಯವರು ನನ್ನ ಮಗ ಬಂದಿಲ್ವಲ್ಲ, ಅದಕ್ಕೆ ಅವ್ರಿಗೆ ಸಾರು ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಇನ್ನು ಅಮ್ಮದೊಂದು ಸೀರೆ ತುಂಬ ಸ್ಮೂತ್ ಇತ್ತು ಅಂತ ಹೇಳಿ ನಾನು ಆ ಸೀರೆ ತಗೊಬಂದೆ. ಅಮ್ಮ ಯಾವಾಗಲೂ ಮನೇಲಿ ಒಬ್ಬರೇ ಇರ್ತಾರಲ್ವ, ಅದಕ್ಕೆ ಹೂವು ಕಟ್ತಾರೆ. ಅಂದರೆ ನಮ್ಮ ಅತ್ತಿಗೆನೂ ಅಣ್ಣ ಕೆಲ್ಸಕ್ಕೆ ಹೋಗ್ತಾರೆ, ಹೂವು ಕಟ್ತಾರೆ. ಆ ಹೂವು ಕಟ್ಟೋದಿದ್ರೆ ಅದರಲ್ಲಿ ಒಂದು ಸ್ವಲ್ಪ ಹೂವು ಕೊಟ್ಟು ಕಳಿಸಿದ್ರು ಕಳ್ಸಿಕ್ಕೆ, ಮತ್ತು ನಾನು ಸ್ವಲ್ಪ ಮುಡ್ಕೊಬೋದು ಅಂತ ಕೊಟ್ಟು ಕಳಿಸಿದ್ರು. ಹಾಗೆ ಇದು ಅಮ್ಮವರು ಎದುರು ಮನೆಯಲ್ಲಿ ಒಂದು ಅಜ್ಜಿ ಈ ರೀತಿ ಏನಾದರೂ ಸಾಂಬಾರು ಪೌಡ್ರು, ಖಾರದ ಪೌಡ್ರು, ಚಟ್ನಿ ಪೌಡ್ರು ಎಲ್ಲ ಮಾಡ್ತಿರ್ತಾರೆ. ಹಾಗೆ ಅಲ್ಲಿ ಸ್ವಲ್ಪ ಸಂಡಿಗೆ ತಗೊಂಡು ಚಟ್ನಿ ಪೌಡ್ರು ಸ್ವಲ್ಪನೂ ಪುಳಿಯೋಗರೆ ಪೌಡ್ರು ತಗೊಂಡು ಮನೆಗೆ ಬಂದ್ರಿ.
ಯಾಕಂದರೆ ಯಾವಾಗೂ ಅಮ್ಮ ಮನೆಗೆ ಹೋಗೋವಾಗ ಒಂದು ಬ್ಯಾಗ್ ತಗೊಂಡು ಹೋಗ್ತೀನಿ, ಎರಡು ಲಗೇಜ್ ಇಟ್ಕೊಂಡು ಅಷ್ಟೇ, ಒಂದು ಎರಡು ಜೊತೆ ಬಟ್ಟೆ, ಒಂದು ನೈಟಿ ತಗೊಂಡು ಹೋಗ್ತೀನಿ. ಊರಿಂದ ಬರಬೇಕಾದ್ರೆ ಕಂಪಲ್ಸರಿ ನಮ್ಮಮ್ಮ ನಮ್ಮ ಅತ್ತಿಗೆ ಇಬ್ಬರೂ ಸೇರಿ ಇನ್ನೊಂದು ಬ್ಯಾಗ್ ಕಂಪಲ್ಸರಿ ರೆಡಿ ಮಾಡಿರ್ತಾರೆ ಯಾವಾಗೂ. ಸ್ವಲ್ಪ ಸ್ಟ್ರಾಂಗಾಗಿ ಟೀ ಮಾಡ್ಕೊಂಡಿದ್ದೀನಿ. ತಲೆ ಜಾಸ್ತಿ ನೋವ್ತಿತ್ತು ಬಸ್ಸಲ್ಲಿ ಹೋಗಿ ಬರೋದ್ರೊಳಗಡೆ. ಸಂಜೆ ಬಂದ್ರಿ ಬಸ್ಸಲ್ಲಿ, ಅದಕ್ಕೋ ಏನೋ ಗೊತ್ತಿಲ್ಲ, ಸಖತ್ ರಶ್ ಇತ್ತು ಇವತ್ತು.
ಇದಾಗಿತ್ತು ಇವತ್ತಿನ vlog. ಇನ್ನು ಈ vlog ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friends.